ಕೆಲವೊಂದು ಸರಿ ಏನಾಗುತ್ತೆ, ನಾವು ಕಾಯಿಯನ್ನು ಒಡೆದ್ರೆ ಒಂದೇ ಸರ್ತಿ ಉಪಯೋಗ ಮಾಡಲ್ಲ, ತುರಿದಿಟ್ಟರು ಕೂಡ ಅಷ್ಟೇ ಅದು ಅಡುಗೆಗೆ ಬಳಸಿ ಮಿಗುತ್ತೆ. ಅಂಥ ಟೈಮಲ್ಲಿ ಒಡೆದಿಟ್ಟಿರುವಂಥ ಕಾಯಿ ಹಾಳಾಗದಾಗೆ ತುಂಬ ದಿನ ತನಕ ಫ್ರೆಶ್ ಆಗಿರೋ ಥರ ಮಾಡೋದಿಗೆ, ಅದು ಫ್ರಿಜ್ ಇಲ್ಲದೆ ಕೂಡ ನಾವು ಈ ಟಿಪ್ಸನ್ನು ಫಾಲೋ ಮಾಡಿದರೆ ಸ್ಟೋರ್ ಮಾಡ್ಬೋದು. ಒಂದು ಪಾತ್ರೆಯಲ್ಲಿ ನೀರನ್ನು ತಗೊಂಡು ಆ ಪಾತ್ರೆಯಲ್ಲಿ ಒಡೆದಿಟ್ಟಿರುವಂಥ ಕಾಯಿಯನ್ನು ಮುಳುಗಿಸಿಟ್ರೆ ತುಂಬ ದಿನ ತನಕ ಫ್ರೆಶ್ ಆಗಿರುತ್ತೆ. ಅಥವಾ ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬಿಸಿಲಿಗೆ ಸ್ವಲ್ಪ ಒಣಗಿಸ್ಬಿಟ್ಟು ಅದರ ಹಾಲಿನ ಪಸೆ ಒಂದು ಸ್ವಲ್ಪ ಡ್ರೈ ಆಗೋ ತನಕ ಬಿಟ್ಬಿಟ್ಟು ಅದಾದ ನಂತರ ಆ ಒಣಗಿದ ಕಾಯಿಯನ್ನು ನೀವೊಂದು ಡಬ್ಬದಲ್ಲಿ ಹಾಕಿ ಬೇಕಾದರೂ ಸ್ಟೋರ್ ಮಾಡಿ ತುಂಬ ದಿನ ತನಕ ಇಡ್ಬೋದು. ಹಾಗೆಯೇ ತುರಿದಿಟ್ಟಿರುವಂತಹ ಕಾಯಿಯನ್ನು ನಾವು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಸ್ಟವ್ ಮೇಲೆ ಒಂದು ಬಾಣಲಿಟ್ಟು ಕಾಯಿ ತುರಿಯನ್ನು ಹಾಕಿ ಒಂದು ಸ್ವಲ್ಪ ಅದನ್ನ ಅಂದರೆ ಅದರ ಪಸೆ ಡ್ರೈ ಆಗೋ ತನಕ ಅದನ್ನ ಹುರಿದ್ಬಿಟ್ಟು ಅದಾದ ನಂತರ ಅದನ್ನ ಒಂದು ಡಬ್ಬದಲ್ಲಿ ಹಾಕಿಬಿಟ್ಟು ಕ್ಲೋಸ್ ಮಾಡಿ ಅದರ ಮುಚ್ಚಳನ್ನು ಟೈಟಾಗಿ ಕ್ಲೋಸ್ ಮಾಡಿ ನಾವು ಎಷ್ಟು ದಿನ ಬೇಕಾದರೂ ಫ್ರೆಶ್ ಆಗಿ ಇಡೋ ಥರ ಮಾಡ್ಬೋದು. ನೀವು ಸ್ವೀಟ್ ಪ್ರಿಯರಾದರೆ ಇನ್ನೊಂದು ಟಿಪ್ಸ್ ಇದೆ. ನೀವು ಹುರಿದಿಟ್ಟಿರುವಂಥ ಕಾಯಿ ತುರಿಗೆ ಒಂದು ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕೂಡ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಡ್ಬೋದು, ಬಟ್ ಹುರಿದಿಟ್ಟರೆ ಮಾತ್ರ. ಸೊ ಈ ಟಿಪ್ಸನ್ನು ಫಾಲೋ ಮಾಡಿದರೆ ಹುರಿದಿಟ್ಟಿರುವಂಥ ಅಥವಾ ತುರಿದಿಟ್ಟಿರುವಂಥ ಕಾಯಿ ತುರಿಯನ್ನು ಎಷ್ಟು ದಿನ ಬೇಕಾದರೂ ಫ್ರೆಶ್ ಆಗಿ ಇಡ್ಬೋದು. Thanks ಎಲ್ರಿಗೂ.